karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಅಲ್ಲಿ ಇದು ಬಂದಂಥ ರೈತರುಗಳು ಅಂದ್ರೆ ನಮ್ಮ ಭಾಗದ ರೈತನೇ ಅವರು, ಬೇರೆ ಯಾರು ಅಲ್ಲ. ಸ್ವಲ್ಪ ಆರ್ಥಿಕವಾಗಿ ತುಂಬಾ ಸಬಲವಾಗಿರೋಂಥವ್ರು, ಫೈನಾನ್ಷಿಯಲ್ ಸ್ಟ್ರೆಂತ್ ಚೆನ್ನಾಗಿರೋಂಥವ್ರು. ಅವ್ರಿಗೆ ಏನ್ ಬೇಕಾಗಿತ್ತು, ರೈತರು ಬಡ ರೈತರು ಒಂದ್ ಎಕರೆ ಅರ್ಧ ಎಕರೆ ತುಂಡು ಭೂಮಿಯವ್ರ ಜೀವನ ಬೇಕಾಗಿರಲಿಲ್ಲ. ಅವ್ರಿಗೆ ಬೇಕಾಗಿತ್ತೇನೋ ಇಪ್ಪತ್ತು ಎಕರೆ ಮೂವತ್ತು ಎಕರೆ ಐವತ್ತು ಎಕರೆ ಜಮೀನ್ದಾರ ಆಗಿದ್ರಿಂದ ಅತ್ಯಂತ ಆರ್ಥಿಕವಾಗಿ ಶಕ್ತಿ ಇರೋದ್ರಿಂದ ಅವ್ರಿಗೆ ರೇಷು ಬೇಕಾಗಿತ್ತು. ರೇಷುಗೆ ಹೋರಾಟ ಮಾಡೋರು, ಬಡ ರೈತರಿಗೇನು ಹೋರಾಟ ಮಾಡಲಿಲ್ಲ. ಅವ್ರಿಗೆ ಒಂದಲ್ಲ ಮೂರಲ್ಲ ಐದು ಹತ್ತು ವರ್ಷ ವ್ಯವಸಾಯ ಇಲ್ದಿರೂ ಜೀವನ ಮಾಡೋಕ್ಕೆ ಅನುಕೂಲವಾಗಿರುವಂಥ ಆರ್ಥಿಕ ಸಂಪನ್ಮೂಲ ಇರುವಂಥವ್ರು ಅಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿದ್ರು. ಅವ್ರಿಗೇನಂತ ಆಸೆ ಆಕಾಂಕ್ಷೆಗಳು ಕೊಟ್ಟಿದ್ದಾರೆ, ನಿಮ್ಗೆ eighty feet road hundred feet ರೋಡ್ಗಳಲ್ಲಿ corner site ಕೊಡಿಸ್ತೀವಿ, ಕಮರ್ಷಿಯಲ್ ಸೈಟ್ ಕೊಡಿಸ್ತೀವಿ. ಕೆಲವು ನಮ್ಮ ಹೋರಾಟ ಮಾಡೋರಿಗೆ ನಿನ್ಗೆ ನೂರು ಎಕ್ಸ್ಟ್ರಾ ತೆಂಗಿನ ಮರ ಬರ್ಸ್ತೀನಿ ಕಣೋ, ನಿಂಗೆ ಇನ್ನೂರು ಇನ್ನೂರು ತೆಂಗಿನ ಮರ ಮಾವಿನ ಮರ ಬರ್ಸ್ತೀನಿ ಕಣೋ, ನೀನು ಹೋರಾಟಕ್ಕೆ ಹೋಗ್ಬೇಡ, ನಿನ್ಗೆ ಎಕ್ಸ್ಟ್ರಾ ಕಾಂಪೋಸಿಷನ್ ಕೊಡಿಸ್ತೀನಿ, ಮರಗಳಿಗೆಲ್ಲ ಹೆಚ್ಚಿಗೆ ಬರ್ಸ್ತೀನಿ ಕೊಡ್ತೀವಿ ಅಂತ ಕೆಲವು ಹೇಳ್ಕೊಟ್ಟು ಕೆಲವು ರೈತರು ಕಳಿಸಿಲ್ಲ. ಮತ್ತೆ ಅಲ್ಲಿರೋರೆಲ್ಲ ಸ್ವಲ್ಪ ಆರ್ಥಿಕ ಶಕ್ತಿ ಇರೋದ್ರಿಂದ ಅವ್ರ ಪ್ರಾಜೆಕ್ಟ್ ಅವರು ವ್ಯವಸಾಯ ಮಾಡೋಕ್ಕಾಗ್ದಿರೋದ್ರಿಂದ ಸಣ್ಣ ರೈತರ ಬಗ್ಗೆ ಯೋಚನೆ ಮಾಡಿಲ್ಲ. ಹಂಗಾಗಿ ಅವ್ರು ದೊಡ್ಡ ದೊಡ್ಡ ಏನೋ ರೇಷು ಬೇಕಾಗಿತ್ತು, ಮತ್ತೆ ಕಾರ್ನರ್ ಸೈಟ್ ದೊಡ್ಡ ದೊಡ್ಡ ಸೈಟ್ ಅಲಾಟ್ ಮಾಡ್ಕೊಡ್ತೀವಿ ಅಂತ ಭರವಸೆಗಳಿಂದ ಅವ್ರು ಆ ಒಂದು ಉತ್ತರ ಕೊಟ್ಟವ್ರೆ. ನಮ್ಮಲ್ಲಿ ಹೋರಾಟ ಮಾಡ್ತಾ ಇರೋರು ಅರ್ಧ ಎಕರೆ, ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಜಮೀನ್ದಾರರು. ಏಕೆಂದ್ರೆ ಇವ್ರು ಹೇಳ್ತಾರೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀವಿ ಒಂದು ವರ್ಷಕ್ಕೆ ಕಾಂಪೋಸಿಷನ್ ಅಂತಾರೆ. ಒಂದ್ ಎಕರೆ ಇರೋನು ಒಂದು ವರ್ಷದಲ್ಲಿ ಮೂವತ್ತು ವರ್ಷ, ಒಂದು ಮೂವತ್ತು ಸಾವಿರದಲ್ಲಿ ಒಂದು ವರ್ಷ ಜೀವನ ಮಾಡಕ್ ಸಾಧ್ಯನಾ? ಒಂದು ಕುಟುಂಬ ನಿರ್ವಹಣೆ ಮಾಡಕ್ ಸಾಧ್ಯ ಇದೆಯಾ? ಅದು ಐವತ್ತು ಎಕರೆ ಇದೆ, ನಡೀತದೆ. ಆರ್ಥಿಕವಾಗಿ ಶಕ್ತಿ ಇದ್ದಾರೆ, ಆಲ್ರೆಡಿ ಫೈನಾನ್ಷಿಯಲ್ ಸ್ಟ್ರೆಂತ್ ಇದೆ, ಸ್ಕೂಲ್ಗಳವೆ, ಬಾರ್ಗಳವೆ, ಎಲ್ಲ ಓನರ್ಗಳವರು. ಅವ್ರು ಆರ್ಥಿಕವಾಗಿ ಚೆನ್ನಾಗಿರೋದ್ರಿಂದ ಐದು ವರ್ಷ ಬೇಕಾದ್ರೆ ಕಾಯ್ತಾರೆ. ತುಂಡು ಭೂಮಿ ಇಟ್ಕೊಂಡಿರುವಂಥ ರೈತ ಏನ್ ಕಾಯ್ತಾರೆ? ಹಾಲು ಹಾಕೊಂಡು ಜೀವನ ಮಾಡ್ತಾರೆ ಏನಾಗಬೇಕು? ರೇಷ್ಮೆ ಬೆಳಿತಾರೋ ಜೀವನ ಏನಾಗಬೇಕು? ಒಂದು ಕುಟುಂಬದಲ್ಲಿ ಇಬ್ರು ಮೂವರು ಮಕ್ಳು ಇರ್ತಾರೆ, ಎರಡು ಎಕರೆ ಜಮೀನು ಇರ್ತದೆ, ಅರವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಕುಟುಂಬದ ಐದರಿಂದ ಹತ್ತು ಜನ ಇರ್ತಾರೆ, ಅವ್ರು ಹೆಂಗ್ ಜೀವನ ಮಾಡಕ್ ಸಾಧ್ಯ? ಹಾಗಾಗಿ ನಮ್ಮ ಹೋರಾಟ ಸಣ್ಣ ರೈತರು, ತುಂಡು ಭೂಮಿಯರು ಮತ್ತೆ ಹೈನುಗಾರಿಕೆ ವ್ಯವಸಾಯನ ನಂಬ್ಕೊಂಡು ಜೀವನ ಮಾಡ್ತಾರವರು. ಅಲ್ಲಿರುವಂತರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಶ್ರೀಮಂತ ರೈತರಾಗಿರೋದ್ರಿಂದ ಅವ್ರಿಗೆ ಕೆಲವು ಆಸೆ ಆಕಾಂಕ್ಷೆಗಳು ಭರವಸೆಗಳು ಕೊಟ್ಟಿರೋದ್ರಿಂದ ಅವ್ರವ್ರ ಪರವಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಸ್ಪಷ್ಟವಾಗಿ ಹೇಳಿದ್ರು, ಕುಮಾರಸ್ವಾಮಿ ಅವರು ಐದು ನೋಟಿಫಿಕೇಶನ್ ಮಾಡಿದ್ರು. ನಂದಗುಡಿ, ಸೋಲೂರು, ಕಸ್ಬಾ ರಾಮನಗರ, ಬಿಡದಿ, ಸಾತ್ನೂರು. ನಾಲ್ಕನ ಸದಾನಂದಗೌಡರು ಬಿಟ್ರು ಅಂತ ಅಂದ್ರು. ಯಡಿಯೂರಪ್ಪ ಅಂತ ಡಿನೋಟಿಫೈ ಮಾಡಿ ಜೈಲ್ಗೆ ಹೋಗ್ಲಾ ಅಂದ್ರು. ಹಂಗ ನಾಲ್ಕು ಡಿನೋಟಿಫೈ ಮಾಡಿರಲ್ಲ ಸದಾನಂದ ಗೌಡ್ರು, ಅವ್ರು ಜೈಲ್ಗೆ ಹೋಗ್ಲಿಕ್ಕೆ ಹಾಕ್ಬಿಟ್ರ? ಸಾತ್ನೂರು ಮತ್ತೆ ನಂದಗುಡಿ ಮತ್ತೆ ಸೋಲೂರು ಕಸ್ಬಾ ಬಿಟ್ರಲ್ಲ ಸದಾನಂದ ಗೌಡ್ರು, ಅವ್ರು ಜೈಲ್ಗೆ ಹಾಕಿದ್ರ? ನೋಟಿಫಿಕೇಶನ್ ಮಾಡಿ ದೇವನಹಳ್ಳಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡರಲ್ಲಿ ಇವರು ಸಿದ್ದರಾಮಯ್ಯರನ್ನ ಬಂದು ಬಿಡ್ತೀವಿ ಅಂತ ಘೋಷಣೆ ಮಾಡುವ. ಹಂಗಾರೆ ಸಿದ್ದರಾಮಯ್ಯರನ್ನ ಜೈಲ್ಗೆ ಹಾಕ್ಬಿಟ್ರ? ನಾಲ್ಕು ಡಿನೋಟಿಫೈ ಮಾಡುವಂತ ಸರ್ಕಾರ ಇದೊಂದು ಯಾಕೆ ಮಾಡೋಕ್ಕಾಗಲ್ಲ? ಸದಾನಂದಗೌಡರು ನಾಲ್ಕು ಬಿಟ್ರು, ಇದನ್ನ ಯಾಕೆ ಬಿಟ್ಟಿಲ್ಲ ಅಂದ್ರೆ ಅವತ್ತು ಡಿ ಎಲ್ ಎಫ್ ಜೊತೆ ಒಂದು ಒಪ್ಪಂದ ಆಗಿತ್ತು, ಒಂದಿಷ್ಟು ದುಡ್ಡು ಡೆಪಾಸಿಟ್ ಮಾಡಿ ಆ ಟೈಮಲ್ಲಿ ಸದಾನಂದಗೌಡರು ಬಿಡಕ್ಕಾಗಿಲ್ಲ. ತದನಂತರ ಬಂದು ತಾವು ಬಿಡ್ಬೋದಾಗಿತ್ತಲ್ಲ. ಆ ನಾಲ್ಕು ಬಿಟ್ಟಂಗಾರೆಲ್ಲ ಜೈಲ್ಗೆ ಹೋಗ್ಬೇಕಾಯ್ತು. ಆಗಿನ ಮುಖ್ಯಮಂತ್ರಿಗಳು ನಂದಗುಡಿ ಬಿಟ್ಟರು ಜೈಲ್ಗೆ ಹೋಗ್ಬೇಕಾಗಿತ್ತು, ಸಾತ್ನೂರು ಬಿಟ್ಟರು ಜೈಲ್ಗೆ ಹೋಗ್ಬೇಕಾಗಿತ್ತು, ಸೋಲೂರು ಬಿಟ್ಟರು ಹೋಗ್ಬೇಕಾಗಿತ್ತು, ಕಸ್ಬಾಗ್ ಹೋದ್ಬಿಟ್ಟು. ಆ ನಾಲ್ಕು ನೋಟಿಫಿಕೇಶನ್ ಡಿನೋಟಿಫೈ ಮಾಡಿದ್ರೆ ಜೈಲ್ಗೆ ಹೋಗ್ಲ ಯಾರು. ಈ ನಮ್ಮದು ಡಿನೋಟಿಫೈ ಮಾಡ್ಬಿಟ್ಟು ಜೈಲ್ಗೆ ಹೊಂಟೋಯ್ತಾರೆ.
ಇಲ್ಲ, ಈಗ ಎಲ್ಲ ಸರ್ಕಾರಗಳು ಪ್ರಕ್ರಿಯೆ ಮಾಡಿಲ್ಲ. ಕುಮಾರಸ್ವಾಮಿಯವರು ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡೋರು, ರೈತರಿಗೆ ಯಾವ್ದು ನೋಟಿಸ್ ಬರಲಿಲ್ಲ. Two thousand six and seven ಕೋರ್ಟ್ಗೆ ಹೋದಾಗೂ ಸಹ ನ್ಯಾಯಾಲಯ ಹೇಳ್ತು, ನಿಮ್ಗೆ ಯಾವ್ದೋ ನೋಟಿಸ್ ಬಂದಿದ್ದೀರಾ ಅಂತ ಕೇಳ್ತೀವಿ. ನಮ್ಗಿನ್ನೂ ಯಾವ್ದು ರೈತರು ನೋಟಿಸ್ ಕೊಟ್ಟಿಲ್ಲ ಅಂದ್ರಿಂದ ನಮ್ಮ ಕೋರ್ಟಲ್ಲಿ ಹಿನ್ನಡೆ ಆಯಿತು. ನಮ್ಗೆ ಈಗ ನೋಟಿಸ್ ಮಾರ್ಚಲ್ಲೇ ಫಸ್ಟು ಹದಿನೆಂಟು ವರ್ಷದಿಂದ ಏನು ಜೂನ್ ಮಾಡಿರೋ ಅಷ್ಟೇ ಬಿಟ್ರೆ ನಮ್ಗೆ ರೈತರಿಗೆ ಬಂದಿರೋ ಫಸ್ಟ್ ನೋಟಿಸೇ ಈಗ ಈ ವರ್ಷ ಮಾರ್ಚಲ್ಲಿ. ನಮ್ಮ ಒಂದು ನಾಲ್ಕು ಹಂತದ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಒಂದು, ಇಲ್ಲಿನ ರೈತರುಗಳ ಜೊತೆ ಏನು ಪ್ರತಿಭಟನೆ ಮಾಡ್ತಾ ಇದೀವಿ, ಇದು ಒಂದು ಹೋರಾಟ. ಮತ್ತೊಂದು, ದೊಡ್ಡ ದೊಡ್ಡ ಸಭೆಗಳು ಮಾಡಿ ದೊಡ್ಡ ದೊಡ್ಡ ಪರಿಸರವಾದಿಗಳು ಮತ್ತೆ ದೊಡ್ಡ ದೊಡ್ಡ ಬೇರೆ ನಾವು ಅವ್ರ ಪಕ್ಷ ಅಲ್ಲ, ಕಾಂಗ್ರೆಸ್ ಪಕ್ಷದವರು ಸಪೋರ್ಟ್ ಮಾಡಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಬೆಂಬಲ ತಗೊಂಡು ಒಂದು ಹೋರಾಟ ಮಾಡಬೇಕು ಅಂತ ಇದ್ದೀವಿ. ಮತ್ತೊಂದು, ನಾವೊಂದು ಗ್ರೀನ್ ಟ್ರಿಬ್ಯುನಲ್ ಏನು ಹಸಿರು ನ್ಯಾಯಾಲಯಕರಣ ಅಂತ ಏನಂತ ಅಂತೀವಿ, ಅದ್ರಲ್ಲಿ ಹಾಕಿ ನಮ್ಮ ಮರ ಗಿಡಗಳ ಬಗ್ಗೆ ಮಾಹಿತಿ ಕೊಟ್ಟು ನಾವೊಂದು ಹಸಿರು ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಒಂದು ಕೋರ್ಟ್ನ ಮನವಿ ಮಾಡಬೇಕು ಅಂತ ಇದ್ದೀವಿ. ಮತ್ತೆ ಈಗ ಏನಾದ್ರು ಅಬ್ಜೆಕ್ಷನ್ ಕಾಲ್ ಮಾಡಿದ್ದಲ್ಲ, ನಾವು ಎರಡ್ ಸಾವಿರದ ಏಳ್ನೂರು ಅರ್ಜಿ ಕೊಟ್ಟಿದ್ದೀವಲ್ಲ, ಅದು ಒಟ್ಟು ಎಷ್ಟು ಎಕರೆ ಎಕ್ಸಾಕ್ಟ್ ಒಂದು ಐದು ಸಾವಿರ ಎಕರೆ ಬರ್ಬೋದು ಅನ್ಕೊಂಡಿದ್ವಿ. ಅಷ್ಟನ್ನು ನಾವು ನ್ಯಾಯಾಲಯಕ್ಕೆ ಇಂಡಿವಿಜುವಲ್ ರೈತರನ್ನ ಕೋರ್ಟ್ಗೆ ಹಾಕುವಂತ ಕೆಲಸನೂ ಮಾಡ್ತೀವಿ. ನಾಲ್ಕು ಹಂತದಲ್ಲಿ ಹೋರಾಟ ಮಾಡ್ತೀವಿ. ಇವ್ರು ನೋಟಿಫಿಕೇಶನ್ ಮಾಡಿರೋ ವಿಚಾರವಾಗಿ ಇವ್ರು ಹೇಳ್ತಾರೆ ಫಿಫ್ಟಿ ಫಿಫ್ಟಿ ರೇಷಿಯೋ ಕೊಟ್ಟರು, ಒಂದರಿಂದ ಒಂದೂವರೆ ಕೋಟಿ ಎರಡೂವರೆ ಕೋಟಿ ಕೊಟ್ಟರು ಅಂತಾರೆ. ಈ ಹೋರಾಟಕ್ಕೆ ಅಟ್ಲೀಸ್ಟ್ ಇಷ್ಟು ರೇಷ್ಟು ಇಷ್ಟು ಬೆಲೆ ಬರೋ ಕಾರಣ ನಮ್ಮ ಹೋರಾಟನೇ ವಿನ ಇವತ್ತು ನೀವು ಕ್ಲಬ್ಬಲ್ಲಿ ಕುಂತ್ಕೊಂಡು ಪ್ರೆಸ್ ಮೀಟ್ ಮಾಡಲ್ಲ. ಯಾವತ್ತಾರು ರೈತರ ಹತ್ರ ಒಂದು ಸಭೆ ಮಾಡೋರ? ನಿಮ್ಮ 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 ಮಾಧ್ಯಮದವ್ರು ಹೇಳಿ, ಯಾವ್ದಾದ್ರು ಗ್ರಾಮ ಸಭೆ ಮಾಡೋರ? ಯಾವ ರೈತರ ಸಭೆ ಮಾಡಿದಾರ? ಯಾವ್ದಾದ್ರು ಒಂದೇ ಒಂದು ಸಭೆ ಎಲ್ಲಾರು ಮಾಡಿರೋ ಉದಾಹರಣೆ ಕೊಡ್ಲಿ. ಸರ್ಕಾರಕ್ಕೆ ಒತ್ತಡ ತಂದು ನಾವು ಹದಿನೆಂಟು ವರ್ಷದಿಂದ ನಾವು ಇದನ್ನೆಲ್ಲ ಹೋರಾಟ ಮಾಡೋಕ್ಕೆ ಸಾಕಷ್ಟು ಹೋರಾಟ ಅಂತಾರೆ. ಜಿ ಬಿ ಡಿಗೆ ಏನಾದ್ರು ಇವರು ನಮ್ಗೆ ಈ ತರ ಬೇಕು, ರೈತರ ತರ ಡಿಮ್ಯಾಂಡ್ ಇದೆ ಅಂತ ಏನಾದ್ರು ಮನವಿ ಕೊಟ್ಟರೆ ಪತ್ರ ಇದೆ ಬಿಡುಗಡೆ ಮಾಡಲಿ, ಇಲ್ಲ ಫೋಟೋ ಇದೆ ಬಿಡುಗಡೆ ಮಾಡಲಿ, ಅಥವಾ ಸಂಬಂಧಪಟ್ಟ ಮಿನಿಸ್ಟರ್ ಕೊಟ್ಟಿರ್ದಿದ್ರೆ ಹೇಳಿ, ರೈತರು ಸಭೆ ಮಾಡಿರೋದ್ರಿಂದ ಕೊಟ್ಟರೆ ಕೊಡ್ಲಿ ಹೇಳಿ. ಯಾವ ಒಂದು ಸಾವಿರ ಎಕರೆ ಅಕ್ವೇಷನ್ ಮಾಡ್ಕೊಂಡಾಗ ಯಾಕೆ ಅವ್ರು ಕ್ವಶನ್ ಮಾಡಲ್ಲ ಅಂತಾರೆ. ಒಂಬೈನೂರ ಐವತ್ತು ಎಕರೆ ಅಕ್ವೇಷನ್ ಮಾಡ್ಕೊಂಡಾಗ ಎಂಟುನೂರು ಎಕರೆ ಎಸ್ ಪಿ ತಿಮ್ಮೇಗೌಡರದೇ ಒಬ್ರದೇ ಅಕ್ವೇಷನ್ ಮಾಡ್ಕೊಂಡಾಗ ಅವ್ರು ಪರ್ಸನಲ್ ಇತ್ತು, ಬ್ಯಾಂಕ್ ಇತ್ತು, ಅವ್ರು ಅಕ್ವೈರ್ ಮಾಡಿದ್ರು. ತಿಮ್ಮೇಗೌಡ ಜಮೀನು ನಾವು ರೈತರು ಯಾಕೆ ಹೋರಾಟ ಮಾಡಬೇಕು? ತಿಮ್ಮೇಗೌಡರ ಎಂಟುನೂರ ಐವತ್ತು ಎಕರೆ ಜಮೀನು ನಾವ್ ಯಾಕೆ ಹೋರಾಟ ಮಾಡ್ಬೇಕು ತಿಮ್ಮೇಗೌಡ ಜಮೀನಿಗೆ? ನಮ್ಮ ಜಮೀನು ನೋಟಿಸ್ ಬಂದು ನಾವು ಈಗ ಹೋರಾಟ ಮಾಡ್ತಾ ಇದೀವಿ. ಅವತ್ತಿಂದ ಯಾಕೆ ಹೋರಾಟ ಮಾಡಲಿಲ್ಲ ಅಂತ ಅಂದ್ರೆ ನಮ್ಗೆ ನೋಟಿಸ್ ಬಂದಿರಲಿಲ್ಲ ನಾವು ಹೋರಾಟ ಮಾಡೋಕ್ಕೆ. ತಿಮ್ಮೇಗೌಡರಿಗೆ ಬಂತು, ತಿಮ್ಮೇಗೌಡರ ಕನ್ಸಲ್ಟಿಂಗ್ ಅಕ್ವೇಷನ್, ಅದು ಅಕ್ವೇಷನ್ ಮಾಡಿ ನೋಟಿಸ್ ಕೊಟ್ಟು ಅಕ್ವೈರ್ ಮಾಡಲಿಲ್ಲ. ಇವರೇ ಒಪ್ಪಿಗೆ ಮಾಡಿಸಿ ನಾನು ಅಕ್ವೈರ್ ನನ್ನ ಭೂಮಿ ಕೊಡೋಕೆ ಕೆ ಡಿ ಒಪ್ಪಿಗೆ ಇದೆ ಅಂತ ಇವರೇ ಕನ್ಸಲ್ಟಿಂಗ್ ಅಕ್ವೇಷನ್ ಲೆಟರ್ ಕೊಟ್ಟು ಅವ್ರು ಅಕ್ವೇಷನ್ ಮಾಡೋರು ವಿನಃ, ಆಯ್ತಾ? ಹಂಗಾಗಿ ನಮ್ಗೆ ಯಾವ್ದು ತರ ನಮ್ಗೆ ಯಾವ್ದು ರೈತರು ನೋಟಿಸ್ ಕೊಟ್ಟಿಲ್ಲ. ಹಂಗಾಗಿ ನಾವು ತಿಮ್ಮೇಗೌಡ ಜಮೀನು ನಾವ್ ಯಾಕೆ ಹೋರಾಟ ಮಾಡೋಣ? ಅದರಲ್ಲೂ ರಾಜಕೀಯ ಬಂದ್ರು ಇದೇ ಜಾಗದಲ್ಲಿ ಇದೇ ಜಿ ಬಿ ಡಿ ಅಧ್ಯಕ್ಷರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರೆಸ್ ಮೀಟ್ ಮಾಡೋರು, ಈ ರೈತರ ಭೂಮಿ ಉಳಿಸ್ತೀನಿ ಅಂತ. ಕಳೆದ ಬಾರಿ ನಿಮ್ಗೆ ಇದು ಫೋಟೋ ಬಿಡುಗಡೆ ಮಾಡಿದೆ, ವಿಡಿಯೋ ಬಿಡುಗಡೆ ಮಾಡಿದೆ, ನಿಮ್ಮ ಮಾಧ್ಯಮದ ಬಂದ ಪತ್ರಿಕೆನೂ ಬಿಡುಗಡೆ ಮಾಡಿದೆ. ರೈತರು ಉಳಿಸ್ತಾ ಜಿ ಬಿ ಡಿ ಅಧ್ಯಕ್ಷರು ಇದ್ರು, ಶಾಸಕರಿದ್ರು, ಜಿ ಬಿ ಡಿ ಡೈರೆಕ್ಟರ್ಗಳಿದ್ರು. ಇವತ್ತು ಅವರೇ ಅಕ್ವೈರ್ ಪರ ಅವರೇ.